ನನ್ನ ತಂಗಿನ ಕೇಳೆ, ಆಕಿ ಬರ್ತನ ಕರ್ಕೊಂಡ್ ಹೋಗ್ತಾನ, ಬೇಡ ಬಿಟ್ಟು ಹೋಗ್ತಾನ.
ಕೇಳ.
ಅಣ್ಣ
ಹಾ ಬಾ ಮಧು, ಆರಾಮಿದೀವ, ನೀವು ಆರಾಮದಿರಲ್ಲ?
ಆರಾಮದಿ? ಹಾ, ನಾ ಆರಾಮದೀನಿ ನೋಡು.
ಹ್ಮ್ ಎರಡು ಸ್ವರ್ಗೀಯ ಈಗ ಏನ
ಹ್ಮ್, ಇಲ್ಲಣ್ಣ.
ಹಾ, ಕೂಳ್ ಸಿಗಂಗಿಲ್ಲ ಮನ್ಯಾಗ, ಅದಕ್ಕ ಸ್ವರ್ಗ.
ಹಂಗಲ್ವಾ? ಬಾದುಸ್ ನಾ ತಂಗಿ ನೋಡ್ಲಿ, ಅದಕ್ಕೆ ಕೇಳಿನಿ.
ಹ್ಮ್, ಗಾಂವ್ ಹೆಂಗ್ ತಿನ್ನಿಸ್ತಿದ್ದಿ?
ಅದು ತಪ್ಪ.
ತುಪ್ಪ ಹಾಲ ಬೆಣ್ಣಿ ಏನ್ ಕಡಿಮೆ ಆಗೈತ್ ನಮ್ಮ ಮನ್ಯಾಗ ಆಕಿಗೆ?
ನಾ ಏನ ತಿನ್ನಿಸ್ವಲ್ನಾಗ್ತ, ಆದ್ರೆ ನನ್ನ ತಂಗಿ ಸ್ವಲ್ಪ ಸರಿಗಳದ್ ಕಾಣಿಲ್ಲ, ಅದಕ್ಕೆ ಕೇಳಿನಿ.
ಹ್ಮ್, ಕಾಂತಾಳ ನೀ ನೋಡಿ ಹೆಂಗಾಗಿ.
ಹಂಗ ಬಿಡುವ, ಹೆಂಗಿದ್ರು ಏನಿ.
ಹ್ಮ್ ಅಣ್ಣ, ಚಾ ಮಾಡ್ಕೊಂಡ್ ಬರ್ತೀನಿ ಕೂಡು.
ಹಾ ಚಾನ್ ಬೇಡವ, ಈಗ ಬರಾ ಕುಡಿದು ಬಂದನಿ, ಪಂಚಮಿ ಬತ್ತಲ್ಲ, ಕರ್ಕೊಂಡ್ ಹೋಗ್ಬೇಕೈತೆ ಬಂದೀನಿ.
ಹ್ಮ್ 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 ಹಬ್ಬಕ್ಕ ಬರ್ತೀನಲ್ಲ,
ಹಾ
ಆ ಹಬ್ಬಕ್ ಹೋಕಿ ಮನ್ಯಾಗ ಮಾಡಾರ ಯಾರಿಲ್ಲ?
ಒಂದ್ ನಾಲ್ಕ್ ದಿನ ಹೋಗ್ ಬರ್ತೀನಿ ರೀ.
ನಾಕ್ ದಿವ್ಸ ಅಲ್ಲ, ನಾಕ್ ತಾಸ್ ಕಳ್ಸಂಗಿಲ್ಲ.
ನಾಲ್ಕು ದಿನ ಹೇಳಿಲ್ಲವಣ, ಬರೀ ಎರಡ ದಿನ ಇಂದ ಕಳ್ಸ್ರಿ, ನಾಳೆ ಪಂಚಮಿ ಮುಗಿಸ್ಕೊಂಡ್ ನಾಡ್ದ ಬರ್ತಾ ಆತೀನಿ. ಹೇಳು ಅಷ್ಟ ಕಳ್ಸುದಿಲ್ಲತ್ತಾರ.
ಯವ್ವ, ಹೆಣ್ಮಕ್ಳಿಗೆ ತವ್ರ ಮನಿಗೆ ಹೋಗ್ಬೇಕು ಅನ್ನೋದು ಒಂದ್ ಆಸೆ ಇರ್ತೈತಿ. ನಾಲ್ಕು ದಿವಸ ಇದ್ದು ಬರ್ತನಂತಾಳ ಹಬ್ಬಕ್ಕ, ಹೋಗಿ ಬರ್ಲಿ ಬಿಡ. ನೀನು ಹೋಗಿಲ್ಲನ ಅಪ್ಪನ ಮದುವೆ ಅದ ಹೊಸದಾಗೆ.
ಹಾ, ಆಗ ಹೋಗಿದಿಪ್ಪ.
ಹಾ
ಆ ಈಗ ಅದನ್ನ ಕ ಚಾಲಿ ಇಟ್ಟದೇನ? ಇಲ್ಲಿ ಮನ್ಯಾಗ ಮಾಡಾವ್ರ ಯಾರ?
ನೋಡು, ಒಂದ್ ಹೆಣ್ಣಿನ ಹೆಣ್ಣಾಗಿ ನೀನು ಒಂದ್ ಹೆಣ್ಣಿನ ಮನಸ್ಸು ಅರ್ಥ ಮಾಡ್ಕೊ. ಯಾರು ಸೊಕ್ಕನತ್ತಾಳ, ಹೋಗಿ ಬರ್ಲಿ ಬಿಡ.
ನನಕಿ ದೊಡ್ಡವ, ನನಗ ತಿಳಿಸಿ ತಿಳಿ ಬುದ್ಧಿ ಹೇಳಾಕತ್ತೆ ನೀವು. ನಾ ಕಳ್ಸಂಗಿಲ್ಲ.
ಏನು ಯಾಕ ನನ್ನ ತಂಗಿನ ನಿಮ್ಗ ಬರದ್ ಕೊಟ್ಟನೇನ? ಹಾ ಹಬ್ಬ ಅವನಿಗೆ ಹೆಣ್ಮಕ್ಳು ಕರಿಯಾಕ ಬರೋದು ಪದ್ಧತಿ ಐತಿ ಅದ. ಮತ್ತ ಅದನ್ ಬಿಟ್ಟು ಕಳ್ಸುದಿಲ್ಲ ಆಗೋದಿಲ್ಲ ಅಂದ್ರೆ ಹೆಂಗ? ಏನ್ ದಿವಸ ಬರ್ತ ನಾನೇ ಮಿಣಿ ಕರಿಯಾಕನ? ಹಬ್ಬ ಇದ್ದಾಗ ಯಾರ ತವ್ರ ಮನೆಯವ್ರ ಆಸೆ ಪಟ್ಟ ಹೆಣ್ಮಕ್ಳು ಕರ್ಕೊಂಡ್ ಹೋಗಾಕ್ ಬರ್ತಾರ, ಹಂಗ ಬಂದ್ರ ಕಳಿಸ್ತೀರ ನೀವು?
ನೋಡ್ತಮ್ಮ, ಅಲ್ಲಿದ್ರು ಹಬ್ಬನ ಇಲ್ಲಿದ್ರು ಹಬ್ಬನ. ಏನ ನಿನಗರ ಏನ್ ಹೆಂಡ್ರದಾರೋ ಮಕ್ಳ ಅದಾರೋ, ಹಿಂದ್ ಅದಾರು ಇಲ್ಲ, ಮುಂದ್ ಕರಿಯಾವ್ರಿಲ್ಲ, ಅಲ್ಲಿ ಹೋಗಿ ಏನ್ ಬರ್ಕೋತಿ? ನಿನಗ ಒಂದ್ ತುತ್ತು ಕೂಳಿಗೆ ಗತಿ ಇಲ್ಲ. ಇಲ್ಲೇ ರಗಡ್ ನಮ್ದ ತುಂಬಿದ ಮನಿ ಐತಿ, ಇಲ್ಲೇ ಇರ್ಲಾಕಿ. ಬಂದಾನ ಅಲ್ಲಿದ ಹಬ್ಬಕ್ ಕರ್ಕೊಂಡ್ ಹೋಗ್ತಾನ.
ಅತ್ತಿರಿ, ಮನಿಗ್ ಬಂದವ್ರಿಗೆ ಹೆಂಗ್ ಮಾತಾಡ್ಬೇಕತ್ತ ಸ್ವಲ್ಪ ತಿಳ್ಕೊಂಡ್ ಮಾತಾಡ್ರಿ. ನೀವು ವಯಸ್ಸಿನ ದೊಡ್ಡವರದಿರಿ, ನಿಮ್ಗೇನ್ ಹೇಳೋ ಅವಶ್ಯಕತೆ ನನಗಿಲ್ಲ. ಆದ್ರೂ ನಮ್ಮ ಅಣ್ಣ ಮನಿತನ ನನ್ ಕರ್ಯಾಕ್ ಬಂದಾನ, ಹಿಂಗ್ ಮಾತಾಡ್ ಕಳ್ಸುದ್ರಿ?
ಆ ಹಾ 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 ನನಗ್ ಹೇಳಕ್ ಬಂದ ಬುದ್ಧಿ ಏನ? ನಿನ್ನ ನೋಡಿ ನಾ ಕಲ್ಕೋಬೇಕಾ? ನೀ ನನಗ್ ಬುದ್ಧಿ ಹೇಳ್ತಿ? ಕೇಳ್ದೆ ನಿನ್ ಹೆಂಡತಿ ಮಾತ ನನಗ್ ಬಂದ್ ಹೇಳಾಕತ್ತ ಬುದ್ಧಿ. ನಿಂತಿಲ್ಲ ಹಂಗ ಗರಡ್ ಗಂಬದಂಗ.
ಯಾರು ಸಹ ತವ್ರ ಮನೆಗೆ ಹೋಗ್ಕನತ್ತಾಳ, ಹೋಗ್ಲಿ ಬಿಡ. ಮವ ನೀ ಕರ್ಕೊಂಡ್ ಬರ್ಕೇನೆ, ಯಾರು ಇರ್ಲೆ ಇದು ಬರುವಾಕ
ಹೌದಪ್ಪ, ಮಗಲ ಹೇತ್ ಬಂದ ನೋಡ. ಈಗ ನನ್ ನನ್ ಖಬರ್ ನಿನಗೇನಾಯ್ತು ಹೇಳ ನೋಡೋಣ. ಆ ಅದೇನೋ ಅಂತಾರ ನೋಡು, ಹಿರಿಯರ್ ಹೇಳಿದ್ದು ಸುಳ್ಳಲ್ಲ. ಮುತ್ತು ಕೊಡಕ್ ಬಂದಾಗ ತುತ್ತು ಕೊಡಕ್ ಯಾ ನೆನಪಿನಾಗ ಇರ್ತಾವ ಹೇಳು? ಏನು ಇರಂಗಿಲ್ಲ. ನೀವ್ ಏನ್ ಯಾಕೆ ಮಾಡ್ಕೋರ, ಹಾಳಾಗಿ ಹೋಗ್ರಿ, ನಾನೇನು ಕೇಳ್ಬೇಡ.
ಹೋಗುವ.
ಬಾ ಕುಂದ್ರು ಬಾ.
ಬಾ ತಂಗಿ, ಕುಂದ್ರ ಬಾಲ ಇಲ್ಲಿ
ಆಯ್ತ್ರಿ ಮಾಮಾರ, ಕೊಂಡ್ಬಾ ಮಧು ಇಲ್ಲಿ.
ಇಲ್ಲ ಅಣ್ಣ,
ಕುಂದ್ರವ, ಗಂಡಂತ ಕುಂದ್ರ, ಹಂಗ್ಯಾಕ್ ಮಾಡ್ತೀಯ?
ಇಲ್ಲ ಅಣ್ಣ ಬೇಡ, ನಾ ಇಲ್ಲೇ ಕುಂಡಿರ್ತೀನ.
ಮಾಮಾರ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಎರಡು ಸಾಕ ನಾಲ್ಕು ದಿವ್ಸ ಇಟ್ಕೊಂಡ್ ಕಳ್ಸ್ರಕಿನ.
ಆಯ್ತಪ್ಪ, ನೀ ಹೇಳ್ದಂಗ ಮಾಡ್ತ ಆತಿಲ್ಲ.
ಆಯ್ತ್ರಿ,
ಕಡಿಕ ನಮ್ಮ ತಂಗಿನ ಕರ್ಕೊಂಡು ಹೋಗೋ ಸೌಭಾಗ್ಯ ಸಿಕ್ತು ನನಗೆ. ನಿಮ್ಮ ಅವ್ವನ ಮಾತು ಕೇಳಿ ನಾ ಇಲ್ಲಿ ಕಳಿಸ್ತಾ ಇಲ್ಲ ಕೂತಿದ್ನಿ.
ಹೋಗಿ ಇಲ್ಲಿ ಒಟ್ಟ ತಲೆ ಕೆಡ್ಸ್ಕೊಬೇಡ್ರಿ ಮಧು, ಹೋಗಿ ಎರಡು ದಿವ್ಸ ಇದ್ ಬಾ. ಹಾ
ಆಯ್ತು ಹೋಗೋಣ ತಂಗಿ, ಹೋಗಿ ಬರ್ತೀರಿ.
ಹ್ಮ್
ನಡ್.
ದಾನು, ನೀ ನಮ್ಮ ಮನಿಗ್ ಬಂದಾಗ ನಮ್ಮ ಅತ್ತಿ ಹಂಗೆಲ್ಲ ಮಾತಾಡ್ ಕಳಿಸ್ಬಾರ್ದಾಗಿತ್ತು.
ಹ್ಮ್
ಬಾಳ್ ಬೇಜಾರ್ ಮಾಡ್ಕೊಂಡೇನ.
ನೋಡು, ಬೇಜಾರೇನಿಲ್ಲ. ಮತ್ ನಿಂತ್ ಮಾತಾಡಿ ನೋಡ್ಯಾಳ ಇನ್ನ ಗುಣ ನಿಮ್ಮ ಅತ್ತಿ. ಯಾಕಂದ್ರ ಸ್ವಲ್ಪ ಎರಡ್ ಬೈದು ನಂಗೆ ಇಷ್ಟು ಬೈದು ಹಚ್ಬಿಟ್ಟ. ಮತ್ತೊಬ್ರು ಯಾರಾಗಿದಾರಂದ್ರ ಏನೇನೋ ಮಾಡ್ತಿರು. ಇಲ್ವಾ, ನಾ ತಲೆ ಕೆಡ್ಸ್ಕೊಂಡಿಲ್ಲ.
ಏ ನಮ್ಮ ಅತ್ತಿನೂ ಬೆರಿಕೆದಾಳ, ಹಂಗ ಅನ್ಕೋಬೇಡ. ಮೊದ್ಲೇ ನನ್ ಗಂಡನ್ ಮಲ್ತಾಯಕಿ, ಆದ್ರ ನನ್ ಗಂಡ ಸಪೋರ್ಟ್ ಮಾಡ್ದ ನನಗ.
ಹೌದಾ? ಅಯ್ಯವ್ವ, ನಿನ್ ಗಂಡ ಅಟ್ಟು ಚಲೋ ಅದನ?
ಬಾಳ್ ಚಲೋ ಅದಾನ. ಆದ್ರ ಏನ್ ಮಾಡುದು, ನನಗರೆ ಅವನ್ ಮ್ಯಾಲ ಒಟ್ಟ ಮನ್ಸಿಲ್ಲ.
ಹ್ಮ್
ನೀನ್ ಖರೆ ಹೇಳ್ಬೇಕಂದ್ರ ನಾ ಅವನ್ ಜೋಡಿ ಇನ್ನ ಜೀವನಾನೇ ಶುರು ಮಾಡಿಲ್ಲ.
ಹುಚ್ಚಿಗಿಚ್ಚಿದ್ದೇನು? ಕಮ್ಮನ್ ಸಂಸಾರ ನಿನ್ ಕೈಯಲ್ಲೇ ನೀನೇ ಹಾಳು ಮಾಡ್ಕೊಳಕತ್ತಿದಿ. ಅಲ್ಲ, ಆ ರಾಜನ್ ಒಯ್ದು ಸುಡ್ತೀಯನ? ನಿನ್ ಸಂಸಾರ ಮೇಲೆ ನೀ ಕಲ್ಲು ಹಾಕೋಕ್ ಹೋಗ್ಬೇಡ. ಚಂದಾಗಿ ಗಂಡನ್ ಕೂಡ ಬಾಯ ಮಾಡೋದ್ ಕಲಿ.
ಏನ್ ಬಾಳೆ ಮಾಡ್ತಾರ ದಾನು, ಯಾರನ್ನೋ ಒಬ್ಬನ ಇಷ್ಟಪಟ್ಟು ಇನ್ನ ಯಾರನ್ನೋ ಮದ್ವೆ ಆಗಿನ್ ನಾನು. ಈಗ ಸಂಸಾರ ಶುರು ಮಾಡಂದ್ರ ಮನಸ್ ಹೆಂಗ್ ಒಪ್ತೈತಿ? ನಾನು ರಗಡ್ ಪ್ರಯತ್ನ ಪಟ್ಟೆ, ಆದ್ರ ನನ್ ಮನಸ್ ಒಟ್ಟ ಒಪ್ಪುದಿಲ್ಲ.
ಅಲ್ಲ, ಬಾಯ್ ತುಂಬಾ ಗಂಡ ಬಾಳ್ ಚಲೋ ಅದಾನ ಅಂತ ಹೇಳ್ತಿ. ಅಂತ ಗಂಡಗ ಇನ್ನ ಬಿ ಮೋಸ ಮಾಡಕ ನಿನ್ನ ನಾಚಿಕೆ ಬರ್ಲ?
ಮೋಸ ಹೆಂಗ್ ಆಕೈತಿ? ನಾ ಏನ್ ರಾಜನ್ ಜೋಡಿ ಸಂಪರ್ಕದೊಳಗದಿನ? ಇಲ್ಲ, ಅವನಿಗೆ ಇವತ್ತ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಮಾಡ್ಬೇಕಾಗೈತಿ. ಯಾಕಂದ್ರ ನಮ್ಮ ಮನೆ ಹತ್ರ ಬರುದು ಮಾತಾಡ್ಸುದು ಅದೆಲ್ಲ ಸರಿಯಲ್ಲ. ನಮ್ಮ ಅತ್ತಿ ಯಾಕೋ ನನ್ ಗಂಡನ್ ಮಾತ್ ಕೇಳಿ ಸುಮ್ ಬಿಟ್ಟಾಳ. ಇಲ್ಲ ಅಂದಿದ್ರ ನಮ್ಮ ಅಣ್ಣನ್ ತನ ಹೋಗಿತ್ತಂದ್ರ ಸುದ್ದಿ ಏನಾಗಿತ್ತಾಯ್ತು. ಬಾ, ಅವನಿಗೆ ಇವತ್ ಹೋಗಿ ಮಾತಾಡ್ಸಿ ಹೇಳ ಬರ್ತೀನಿ.
ನಡಿ.
ರಾಜಾ, ನಿನಗ ನಾಚ್ಕತ್ ಬರ್ತದ ಇಲ್ಲ? ಯಾವ ಧೈರ್ಯದ ಮೇಲೆ ನೀನು ನನ್ ಗಂಡನ್ ಮನೆ ಹತ್ರ ಬಂದ್ ಮಾತಾಡ್ಸ್ತಿ?
ಏ, ನಿನ್ ಜೋಡಿ ಬ್ಯಾರೆ ಏನೂ ಮಾಡಕ್ ಬಂದಿಲ್ಲ. ನಾ ಮಾಡಿದ ತಪ್ಪ ನನಗ ಅರಿವಾಗೈತಿ, ಅದಕ್ಕ ನಿನಗ ಸಾರಿ ಕೇಳಕ್ ಬಂದೀನಿ. ಅಟ್ರಾಗ ನಿಮ್ ಮತ್ತೆ ಬಂದ್ ನೋಡ್ರಿ, ನಾ ಏನ್ ಮಾಡ್ಲಿ?
ನೋಡ್ ರಾಜಾ, ನಮ್ಮ ಅತ್ತಿ ನನ್ ಗಂಡಂದು ನಾ ತಲೆ ಕೆಡ್ಸ್ಕೊಂಡಿಲ್ಲ. ಆದ್ರೆ ಈ ವಿಷಯ ನಮ್ಮ ಅಣ್ಣಗೇನ್ರ ಗೊತ್ತಾಯ್ತಂದ್ರ ಅದ್ರ ಪರಿಸ್ಥಿತಿನೇ ಬ್ಯಾರೆ ಆಕೈತಿ. ನಿನ್ಗ ಗೊತ್ತೈತಿ, ನಾನು ನಿನ್ನ ಬಿಟ್ಟು ಅವನ ಮದ್ವೆ ಆಗಿರೋದು ನಮ್ಮ ಅಣ್ಣನ್ ಸಂಬಂಧ. ನಮ್ಮ ಅಣ್ಣ ನನಗ್ ಇಂಪಾರ್ಟೆಂಟ್, ಅದಕ್ಕ ಹೇಳಾತೀನಿ, ಇದೆಲ್ಲ ಇನ್ ಮ್ಯಾಲ ಇಟ್ಕೊಳಿಕ್ ಹೋಗ್ಬೇಡ. ನಮ್ಮ ಮನೆ ಹತ್ರ ಬರುದು, ಅಲ್ಲಿ ಬರುದು, ಇಲ್ಲಿ ಬರುದು, ನಿನ್ನ ನಾನು ಯಾವಾಗೋ ಮರೆತ್ ಬಿಟ್ಟಿನಿ.
ಏ, ನನ್ನ ಮರಿತಿ ಕಂಡಾಗ ನೀನ್ ಮಾರಿಯರ್ ನೋಡ್ಕೋ, ಮರಿ ಅಂತ ಮಾರಿಯರ್ ಮಾರೇನಿದ. ನಿನ್ ದೇಹ ಅಷ್ಟ ಅಲ್ಲಿ ಐತಿ, ನಿನ್ನ ಮನಸ್ಸೆಲ್ಲ ನನ್ನ ಕಡೆ ಐತಿ ಅಂತ ನನಗೆ ಗೊತ್ತೈತಿ.
ಏ ರಾಜ, ನಿನಗ್ ಬುದ್ಧಿ ಐತಲ್ಲೋ? ಆಕಿ ಗಂಡ ಮನ್ಯಾಗ ಅದಾಳ, ಆಕಿ ನೆಮ್ಮದಿಯಾಗಿ ಇರಾಕ್ ಬಿಡು ನೀ.
ಏ ದಾನು, ನೀ ಸುಮ್ಕೊಂಡ್ರ ನನಗ ಹೆಲ್ಪ್ ಮಾಡಕ್ ಬಂದೆ ಅಂದ್ರೆ ಏನ್ ಅಕ್ಕಿಗೆ ಇದನ್ನ ಮಾಡ್ತೇನೆ? ನೋಡು, ನಿನಗ್ ಬಿಟ್ಟು ನನಗೆ ಇರೋದಾಗುದಿಲ್ಲ. ನಾ ಮಾಡಿದ ತಪ್ಪು ನನಗೆ ಅರಿವಾಗೈತಿ, ಅದಕ್ಕ ನಾ ಇಲ್ಲಿ ಬಂದೀನಿ.
ಅದಕ್ಕ ನಾ ಏನ್ ಮಾಡ್ಲೆ?
ನಿನ್ನ ಗಂಡಗ ಡೈವರ್ಸ್ ಕೊಟ್ಟ ಬಾಲ.
ಏನ್ ಮಾತತ್ ಮಾತಾಡತ್ತಿ ನೀನ?
ಏ ರಾಜ, ಖಬರ್ ಆಯ್ತು ನಿನ್ ಮೈ ಮೇಲೆ.
ಏನೇ ಸುಮ್ಕೊಂಡ್ರೆ ನಿನಗೇನ್ ತಿಳಿತೈತಿ? ನೀನ್ ನಿನ್ನ ಗಂಡ ಡೈವರ್ಸ್ ಕೊಟ್ಟು ಬಾರ.
ಅದೆಲ್ಲ ಏನೋ ಆಗುದಿಲ್ಲ, ನಿನಗ ಕ್ಲಿಯರ್ ಆಗಿ ಹೇಳಾತೀನಿ ಕೇಳ. ನಾ ನನ್ ಜೀವನ ನೋಡ್ಕೊಂಡಿನಿ, ನೀನು ನಿನ್ ಜೀವನ ನೋಡ್ಕೊಂಡು ಚಂದಾಗಿ ಇರೋದ್ ಕಲಿ.
ನೋಡು ಮಧು, ನನ್ನ ಕೈಲಿ ನಿನಗೆ ಬಿಟ್ಟಿರೋದಾಗವಲ್ತ. ಊಟಕ್ಕೆ ಕೂತ್ರ ಊಟ ಹೋಗ್ವಲ್ತ, ಮನ್ಕೊಂದ್ರ ನಿದ್ದೆ ಹತ್ತುವಲ್ತ, ಒಬ್ಬನ ಕುಂತಾಗ ಕಣ್ಣಾಗ ನೀರು ಗಳಗಳ ಬರಾಕತ್ತಾವ. ಅಲ್ ಮಧು, ಎಲ್ಲಾರ್ದು ವಿಚಾರ ಮಾಡಾಕತ್ತಿ. ನಿಮ್ಮ ಅಣ್ಣನ ಮಾತು ಕೇಳಿ ಮದುವೆ ಆದಿ, ನಿನ್ನ ಗಂಡನ ಮಾತು ಕೇಳಿ ಸಂಸಾರ ಮಾಡಾಕತ್ತಿ. ನನ್ನ ಒಂದ್ ಸ್ವಲ್ಪ ವಿಚಾರ ಮಾಡಿ ನಾಯಿಗತ್ಲೆ ಹಿಂದೆ ಬರಾಕತ್ತೀನ್ಲ, ನನ್ ಚಪ್ಪಲಿ ತಗೊಂಡ್ ನಾನು ಹೊಡ್ಕೋಬೇಕ. ಕೆಳಗೇನ್ ನೋಡ್ತಿ, ಮ್ಯಾಗ ನೋಡ. ಮೂರ್ ವರ್ಷ ಮಾಡಿದ ಪ್ರೀತಿ ಮರತೇನ?
ರಾಜಾ, ಸುಮ್ಮ ನಿನಗೇನು ಗೊತ್ತಿಲ್ಲಾರ್ದೆ ಏನೇನೋ ಮಾತಾಡಕ್ ಹೋಗ್ಬೇಡ. ನನ್ ಪರಿಸ್ಥಿತಿ ನಿನಗೇನ್ ಗೊತ್ತಾ? ನಿನಗ ಏನ್ ತ್ರಾಸ ಆಗತ್ತದ ನೀನು ಓಪನ್ ಆಗಿ ಹೇಳ್ಕೊಳತ್ತಿ. ಆದ್ರ ನಾ ಯಾರ್ ಮುಂದ್ ಹೇಳ್ಕೊಳ್ಳಿ? ಒಂದ್ ಕಡೆ ನಿನಗ ಮರ್ಯಾಕ್ ಆಗವಲ್ದ, ಇನ್ನೊಂದ್ ಕಡೆ ನನ್ ಗಂಡನ್ ಜೋಡಿ ಜೀವನ ಮಾಡಕ್ ಆಗವಲ್ದ. ನನ್ ಪರಿಸ್ಥಿತಿ ನನಗೆ ಗೊತ್ತು. ನನ್ಗೂ ಸಾಕ್ ಸಾಕಾಗೈತಿ.
ಮಧು ನಡಿ, ನಿಮ್ಮ ಅಣ್ಣ ಗೊತ್ತಾದ್ರ ನನಗ್ ಬೈತಾನ. ಈ ರಾಜಂದ ಏನ್ ಹಚ್ಚಿದಿ, ನಡಿ.
ತಂಗಿ ತಂಗಿ
ಅಯ್ಯ ಅಣ್ಣ, ಏನಾಯ್ತಣ್ಣ? ಅಣ್ಣ
ಯಾಕೋ ಇದೀಗ ಒಂಥರ ಇದಾಗತ್ ನಂದು.
ದವಾಖಾನಿಗೆ ಹೋಗು ನಡಿ.
ನಾ ಉಳಿ ಪರಿಸ್ಥಿತಿ ಒಳಗಿಲ್ಲ ಈಗ.
ಅಣ್ಣ ಏನ್ ಮಾತಾಡತ್ತೀಯ?
ಮಾತು ಹೇಳ್ತೀನಿ ಕೇಳುವ
ಏನಣ್ಣ?
ತಂಗಿ, ನಾನು ನಿನ್ನ ಗಂಡನ ಮನೆಗೆ ಬಂದಾಗ ನಿನ್ನ ಗಂಡನ ಕೂಡ ಸರಿ ಇಲ್ಲ ನನ್ಗೆ ಗೊತ್ತಾತ್. ಆದ್ರೆ ನಿಮ್ಮ ಅಣ್ಣ ಏನ ಮಾಡ ನಿನ್ ಒಳ್ಳೇದಕ್ಕೆ ಮಾಡಿರ್ತಾನ. ಆದ್ರೆ ನಿನ್ನ ಗಂಡನ ಕೂಡ ಚಲೋ ಇರ್ತ ನಂಗೆ ಮಾತು ಕೊಡುವ ನಂಗೆ.
ಅಣ್ಣ ನಿನ್ ಮಾತು ಉಳ್ಸ್ಕೊತೀನಣ್ಣ.
ಆಯ್ತಮ್ಮ.
ಮಧು, ನಿಮ್ಮ ಅಣ್ಣ ಹೋಗಿದ್ದು ನನಗೆ ಭಾಳ ಬೇಜಾರಾತ. ಇಟ್ಟು ಸಣ್ಣ ವಯಸ್ಸಿನಾಗ ಹೋಗ್ಬಾರ್ದಾಗಿತ್ತವ. ಈಗ ಹಾರ್ಟ್ ಅಟ್ಯಾಕ್ ಭಾಳ ಆಗತ್ತವ. ಅವ ಹೋಗಿದ್ದು ನನ್ನ ಮನ್ಸಿಗೆ ಭಾಳ ನೋವಾಗೈತಿ.
ಹೌದ್ರಿ, ನನ್ನ ಕನಸ್ ಮನಸ್ನಾಗೂ ಇರ್ಲಿಲ್ಲ ಈ ತರ ಆಗ್ತೈತೆ ಅಂತ ಹೇಳಿ. ನನಗ ಇನ್ನ ನಮ್ಮ ಅಣ್ಣ ಹಿಂಗ ಬರ್ತಾನೋ, ನನ್ ಮುಂದ್ ಹಿಂಗೆ ಕಾಣಿಸ್ತಾನೋ ಅನಸ್ತೈತಿ. ಆದ್ರೆ ಏನ್ ಮಾಡುದು, ಅವನ್ ಹಣೆ ಬರ್ದಾಗ ಅಷ್ಟೇ ಬರ್ದಿತ್ತ ರೀ. ನಾ ಬಾಳ್ ದಿನದಿಂದ ನಿಮ್ ಮುಂದ ಏನೋ ಒಂದ್ ಹೇಳ್ಬೇಕ್ ಅನ್ಕೊಂಡಿದ್ದೆ.
ಹ್ಮ್, ಏನದು ಹೇಳಲ್ಲ.
ನಾ ನಿಮ್ಗ ಬರೇ ಸಿಡಕ್ ಪಿಡಕ್ ಮಾಡ್ತೀನಿ, ಒಟ್ಟ ಸೇರಂಗಿಲ್ಲ, ನೀವ್ ಹೇಳಿದ್ ಮಾತು ಕೇಳಂಗಿಲ್ಲ. ಆದ್ರೂ ನೀವ್ ಹೆಂಗ್ ದಕ್ಕಸ್ಕೊಂಡ್ ಹೋಗ್ತೀರಿ?
ಮಧು, ಜೀವನ ಅಂದ್ರ ತಾಳ್ಮನೆ ಇರ್ಬೇಕಾಕತಿ. ನಿನ್ನ ಮನಸ್ಸಿನಾಗ ಏನೋ ಗೊಂದಲ ಐತೆ ಅನ್ನೋದು ನನಗೆ ಅವಾಗ ಗೊತ್ತಾಗಿತ್ತ, ಅದಕ್ಕ ನಿನಗೆ ಟೈಮ್ ಕೊಟ್ಟಿನ.
ಇಲ್ರಿ, ನಾ ನಿಮ್ ಮುಂದ ಒಂದ್ ನಿಜ ಹೇಳ್ಬೇಕು. ಮದ್ವಿಕಿನ ಮೊದಲ ಒಂದ್ ಹುಡ್ಗನ್ ಇಷ್ಟಪಟ್ಟಿದ್ದೆ ನಾ. ಅವನ ಹೆಸರ ರಾಜ ಅಂತ.
ಹ್ಮ್
ಮನ್ಸಾರೆ ಇಷ್ಟಪಟ್ಟಿದ್ದೆ. ಆದ್ರ ಅವನನ್ನ ಒಂದಿನಾನು ಹಿಂಗ್ ಮುಟ್ಟಿಲ್ಲ. ಬರೀ ದೂರಿಂದ ಲವ್ ಮಾಡಿವಷ್ಟ. ಆದ್ರೆ ಏನೇನೋ ಪ್ರಾಬ್ಲಮ್ ಆಗಿ ನನ್ ಮದ್ವಿ ನಿಮ್ ಜೊತೆ ಆಯ್ತ. ಅದಕ್ಕೆ ನಿಮ್ ಜೋಡಿ ನನ್ಗ ಅಡ್ಜಸ್ಟ್ಮೆಂಟ್ ಆಗಾಕ ಸ್ವಲ್ಪ ಟೈಮ್ ಬೇಕಾಯ್ತು. ಆದ್ರೆ ಈಗ ಖರೆ ಹೇಳಾತೀನ್ರಿ, ನೀವು ನನ್ನ ನನ್ನ ಅರ್ಥ ಮಾಡ್ಕೊಂಡಿದ್ದು ಮತ್ತ ನಾ ಮಾಡಿದ್ದೆಲ್ಲ ಸಹಿಸ್ಕೊಂಡ್ ಹೋಗುದ್ ನೋಡಿ ನನ್ಗೂ ಅನ್ನಿಸ್ತ, ನೀವೇನು ತಪ್ಪು ಮಾಡ್ಲಾರ್ದೆ ನಿಮಗ್ ಶಿಕ್ಷೆ ಕೊಡಾತೀನಿ ನಾನು ಅಂತೇಳಿ. ಇನ್ ಮುಂದ ನಾವಿಬ್ರು ಚಂದಾಗೆ ಇರುನು.
ಮಧು, ಈ ವಿಷಯ ನನಗ ಮೊದ್ಲ ಗೊತ್ತಿತ್ತ. ಮನ್ಸಿನ ಗೊಂದಲ ಸರಿ ಒಕ್ಕತ್ತ ನಾನು ತಾಳ್ಮೆಯಿಂದ ಕಾದ್ನಿ. ಆಗಿದ್ದಾಗಿ ಹೋತ, ಇನ್ನರ ಯಾಕೋದ್ಲಕ್ಕ ಚಂದಂಗಿರ್ನು. ಬಾ ಹೋಗೋಣ. ಮಧು, ಏನಾತ ಹಿಂಗ್ಯಾಕ ವಂತೆ ಐತ್ಲೆ?
ಏನಿಲ್ರಿ,
ಬರ್ರಿ.
ಹೇಳಿ. ಹೌದಾ? ಏ ಯವ್ವ, ಮನಿಗೊಬ್ಬ ವಾರಸುದಾರ ಬರಾಕ್ತಾನೆ, ನೀ ಅಜ್ಜಿ ಆಗ್ತಿದಿ.
ಏನ? ಹಾ ಆಯ್ತ್ ತಗೋ.
ಮಧು, ನೀನ ರೆಸ್ಟ್ ತಗೋ, ನಂದೊಂದು ಕೆಲಸ ಐತಿ ಹೊರಗಡೆ, ಆಫೀಸ್ಗೆ ಹೋಗಿ ಬರ್ತೀನಿ. ಹಾ,
ಈಗೆದ್ರ ಕೆಲ್ಸ್ರ?
ಅಲ್ಲ, ಒಂದ್ ಸ್ವಲ್ಪ ಫೋನ್ ಬಂದಿತ್ತು, ಅದಕ್ಕಾಗಿ ಹೋಗಿ ಬರ್ಬೇಕು. ನೀ ಹೋಗ ಯವ್ವ. ಈಗ ಒಂದ್ ಸ್ವಲ್ಪ ಏನಾರ ರುಚಿ ರುಚಿ ಅದ ಅಡಿಗೆ ಮಾಡಿ ಹಾಕಿಗೆ ಬರ್ತೀನಿ.
ಆ ಹಾ ಹೋಗಪ್ಪ.
ಹಾ, ಸ್ವೀಟ್ ಮಾಡಿ, ಸ್ವೀಟ್ ಬರ್ತೀನಿ ಎರಡು ನಿಮಿಷ.
ಈಕೆ ಒಂದು ಹೋಟ್ಲಾಗ ಹೇಳತ್ತ, ಈಕಿಗೆ ನಾ ಸ್ವೀಟ್ ಮಾಡ್ಬೇಕತ್ತ. ಏನ್ ಹಾಳಾಗಿ ಹೋಗಿ ಎಲ್ಲಾರ ಮಣ್ಣು ತಿನ್ನತ್ತ ಹೇಳಕಿ ನಾ ಯಾಕೆ ಮಾಡ್ಬೇಕಾಗಿತ್ತು? ಇದು ಯಾರ್ದು ಬತ್ ಫೋನಾ? ಹಲೋ, ಹಾ ಏನ ನನ್ನ ಮಗನ ಆಕ್ಸಿಡೆಂಟ್ ಆಗೈತೆ? ಅಯ್ಯೋ ಅಯ್ಯೋ, ನಾನು ಏನ್ ಮಾಡ್ಲಿ? ಅಯ್ಯೋ ದೇವ್ರೆ, ನನ್ನ ಮಗನ ಆಕ್ಸಿಡೆಂಟ್ ಆಗೈತೆ.
ಏಯ್ ಹೇಳ್ ಮೇಲ. ಅಲ್ಲ, ನೀನು ಹೊಟ್ಯಾಗ ಹುಳ ಮುಡಿದಕ ನನ್ನ ಮಗ ಸತ್ ಹೋದ. ಈ ನಾನು ಹೊರಗ್ ಬಂದ್ರ ನಾ ಸತ್ ಹೋಗ್ಕನ. ಅದಕ್ಕ ಅವ್ರ ಸವಾಸನ ಬ್ಯಾಡ. ಮೊದಲು ಈ ಮನೆ ಬಿಟ್ಟು ಹೊರಗ ಹೋಗು. ಮೊದಲ್ ದಾಟಿಲಿದ್ನಿ.
ಅತ್ತಿರಿ, ಏನ್ ಮಾತತ್ ಮಾತಾಡತ್ತೀರಿ? ಇನ್ನ ನನ್ ಮಗು ಭೂಮಿನೇ ನೋಡಿಲ್ಲ, ನೀವು ಅವಾಗ್ಲ ಹಿಂಗೆಲ್ಲ ಮಾತಾಡತ್ತೀರಿ. ನಾನೇ ನನ್ ಗಂಡನ್ ಕಳ್ಕೊಂಡು ಮುಂದ್ ಹೆಂಗಪ್ಪ ಅಂತ ವಿಚಾರದಾಗ ಅದೀನಿ. ಈ ಪರಿಸ್ಥಿತಿ ಒಳಗ ಇಂಥ ಮಾತಾ?
ಏಯ್, ನನ್ನ ಬಂಗಾರ ಅಂತ ಮಗನ ಸತ್ ಹೋದ್ಮೇಲ ನಿಂದೇನೈತಿ ಇಲ್ಲಿ ಕೆಲಸ? ದರಿದ್ರದವಳ ಎಂತ ಮೋತಿ ತಗೊಂಡ್ ನನ್ನ ಮನಿ ಹೊರಸ್ಲ ಹತ್ತುಳಿದೆ ಅಂತೀನಿ. ಎಲ್ಲ ನನ್ ಸರ್ವ ನಾಶ ಆಗಿ ಹೋಗೈತಿ. ಮೊದಲ್ ದಾಟಿಲ್ಲಿದ. ಇಲ್ಲಿರೋದು ಏನೋ ನಮ್ಗ್ ಜೊರತಿಲ್ಲ, ಹೋಗಿಲ್ಲಿದ. ಆ ಹೊಟ್ಟೆನ್ ಹುಳ ಭೂಮಿಗ್ ಬಂದ್ರ ಏನ, ಸ್ವರ್ಗಕ್ ಹೋದ್ರ ಏನ, ಅದು ನನಗ್ ಬೇಕಾಗಿಲ್ಲ. ಹಾಳಾದವಳ ಮೊದಲು ಮನಿ ಬಿಟ್ಟು ತೊಲಗಿಲ್ಲಿದ.
ಇಲ್ಲ, ನಾ ಯಾಕ್ ಮನಿ ಬಿಟ್ಟು ಹೋಗ್ಬೇಕ?
ಹ?
ಇದು ನನ್ ಗಂಡನ ಆಸ್ತಿ, ನಾನೇನು ಓಡ್ ಬಂದಿಲ್ಲ, ತಾಳಿ ಕಟ್ಸ್ಕೊಂಡ ಬಂದಿರೋದು. ನಾ ಕಾನೂನಿನ ಪ್ರಕಾರ ಹೋಗ್ತೀನಿ. ಈ ಮನಿಯೊಳಗ ನನಗೂ ಭಾಗ ಐತಿ, ನೀವ್ ಹೆಂಗ ನನ್ನ ಹೊರಗ್ ಕಳಿಸ್ತೀರಿ?
<laughs> ಏಯ್ ಪೌವಾರ್ ಬಸ್ನಿಂಗಿ, ಇದೆಲ್ಲ ಗೊತ್ತಿತ್ತ ನನಗ. ಇದೆಲ್ಲ ಗೊತ್ತಿದ್ದಾಗ ಇಲ್ಲಿ ನೋಡಿಲ್ಲಿ, ಈ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ಸ್ಕೊಂಡನಿ. ನಿನ್ನಂತ ನಾಯಿ ನನ್ನ ಬೆನ್ ಹತ್ತೈತೆ ಅಂತ ಇದನ್ನೆಲ್ಲ ನನ್ನ ಹೆಸರು ಮಾಡಿನಿ. ನಡಿ ನಡಿ ಇಲ್ಲಿದ ತೋಟ ನಡಿ ನಡಿ ತೊಲಗಿಲ್ಲಿದ. ಇನ್ನೊಂದ್ಸಲ ಈ ಮನಿ ಬಾಕ್ಲ ತೊಳೆದ ನೋಡಿ ನೀನು. ನಡಿ. ಆಸ್ತಿ ಐತೆ, ಆಸ್ತಿ ಐಕಿದ ಬಿಕಾರಿ.
ಕಟ್ಕೊಂಡ್ ಗಂಡನು ಹೋದ, ನಮ್ಮಣ್ಣಂತೂ ಮೊದ್ಲೇ ಹೋಗ್ಯಾನ. ಈಗ ನಾ ಎಲ್ಲಿ ಹೋಗ್ಬೇಕು? ಯಾರ್ ಜೋಡಿ ಇರ್ಬೇಕು? ಅದ್ರಾಗ ಹೊಟ್ಟೆ ಮಗು ಬೇರೆ ಐತಿ. ದೇವ್ರೆ, ಯಾಕಪ್ಪ ಈ ಪರಿಸ್ಥಿತಿ?